ಸೂರಿ, ಇವತ್ತು ಶನಿವಾರ ಅಲ್ಲೇನೋ, ಅದಕ್ಕೆ ಸಿ ಬಿಗೆ ಬಂದಿದ್ದೆ. ಇಲ್ಲಿ ಕೋತಿ ಕೋತಿ ಬಡ್ಕೊಂತ ಇತ್ತು, ಅದಕ್ಕೆ ವಿಡಿಯೋ ಮಾಡ್ತೀನಿ. ಆ ಕೋತಿ ತಿಕ್ಕಕ್ಕೆ ಬೇಕಂತ ಬಾಯ್ಲಿ. ಇಲ್ಲೇ C B C B C B ಆಗ ಅಲ್ಲಿ ಇದೇನಪ್ಪ, ಅದಕ್ಕೆ ಬಾ ಬೇಗ ಬಸ್ ಹತ್ತಿ. ಅದೇನು ನೋಡು ಬಾ. ಬರ್ತಾ ಹಂಗೆ ಇದಂತ ಬಿಡು. ಏನು ಹೇಳು, ವ್ಯಾಸ್ಲೆಣ್ಣೆ ಏ ತಗೊಂಬ ಒಂಚೂರು ಏನಾರ ಬೇಗ. ಹಾಂ, ಮರ್ತ್ಗಿರ್ತೀಯಪ್ಪ ಆಮೇಲೆ, ಮರಿಬೇಡ ಯಾವುದೇ ಕಾರಣಕ್ಕೂ. ಆಮೇಲೆ ಅದು ಪಾಪ ಬೆಳಗ್ಗೆ ಕಾಯ. ಹ್ಞೂ, ಅದಕ್ಕೆ ಬಂದೆ ಬಸ್ಸಿಗೆ, ಏನು ಮಾಡೋಣ ಸುಮ್ಮನೆ. ಹ್ಞೂ, ದೇವಸ್ಥಾನಕ್ಕೆ ಶನಿವಾರ ಅಲ್ಲ, ಅದಕ್ಕೆ ಬಾ ಸೂರಿ ಕರ್ಕೊಂಬಾ ಅಂತ ಹೇಳ್ತು. ಹಂಗೆ ನಾನಂದ್ರೆ ಕರ್ಕೊಂಬ, ಇಬ್ಬರು ಬರ್ರಿ ಗಾಡಿಗೆ, ಇಬ್ಬರು ಬಂದ್ಬಿಟ್ಟು.